ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ KANNADA PRAJA SANKALPA ಚಾನಲ್ಗೆ ಸ್ವಾಗತ ಸುಸ್ವಾಗತ. 2025 ಫೆಬ್ರವರಿಯಿಂದ pakistana ದಲ್ಲಿ ನಡೆಯುತ್ತೆ ಎನ್ನಲಾದ ಐಸಿಸಿ ಚಾಂಪಿಯನ್ ಟ್ರೋಫಿಯ ಪೂರ್ವಭಾವಿ ಸಿದ್ಧತೆಯ ಸಭೆಯನ್ನು icc ಕೊಲಂಬೋದಲ್ಲಿ ತನ್ನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಂಡಿದೆ. ಈಗಾಗಲೇ ಭಾರತ cricket ತಂಡ ಐಸಿಸಿ ಚಾಂಪಿಯನ್ ಟ್ರೋಫಿಗೆ ನಮ್ಮ ಸರ್ಕಾರದಿಂದ ಅನುಮತಿ ಸಿಕ್ಕಿಲ್ಲ, ಆದ ಕಾರಣದಿಂದ ನಮಗೆ ಬರುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದೆ. ಭಾರತ ಈ ಟೂರ್ನಿಗೆ ಬರದೇ ಇದ್ದರೆ ನಾವು ಮುಂಬರುವ ಎಲ್ಲ icc ಟೂರ್ನಿಗಳನ್ನು ಬಹಿಷ್ಕರಿಸುವುದಾಗಿ ತಿಳಿಸಿದೆ. ಇನ್ನು icc ಮಾತ್ರ ಭಾರತದ pakistana ದ ಪ್ರವಾಸದ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಇನ್ನೂ bcciನಿಂದ ತೆಗೆದುಕೊಂಡಿಲ್ಲ. ಇದರ ಮಧ್ಯೆ icc ಮಾತ್ರ ಮುಂಬರುವ ಟೂರ್ನಿಗೆ ಬಜೆಟ್ ಗಾತ್ರವನ್ನು ಘೋಷಣೆ ಮಾಡಿದೆ. ಇದು ಸರಿಸುಮಾರು $65 ಮಿಲಿಯನ್, ಅಂದರೆ ಭಾರತೀಯ ರೂಪಾಯಿ ಮೌಲ್ಯ 544 ಕೋಟಿ. ಹಾಗಾದರೆ ಈ 544 ಕೋಟಿ ರೂಪಾಯಿಗಳನ್ನು icc ಏನು ಮಾಡುತ್ತೆ? icc ಈ ಟೂರ್ನಿಯಲ್ಲಿ ಈ 544 ಕೋಟಿ ರೂಪಾಯಿಗಳನ್ನು ಅದರಲ್ಲಿ ಕ್ರೀಡಾಪಟುಗಳ ವೆಚ್ಚ, ಹೋಟೆಲ್ ವೆಚ್ಚ, ಸಾರಿಗೆ ವೆಚ್ಚ, ವಿಮಾನಯಾನ ವೆಚ್ಚ, ಕ್ರೀಡಾಂಗಣಗಳ ನಿರ್ವಹಣೆ ಹಾಗೂ ಇನ್ನಿತರ ವೆಚ್ಚಗಳಿಗಾಗಿ ಸರಿಸುಮಾರು $35 ಮಿಲಿಯನ್ ಮೀಸಲಿಟ್ಟಿದೆ. ಬಹುಮಾನದ ಮೊತ್ತ, ಅದಕ್ಕೆ ಸಂಬಂಧಿಸಿದ ಹೆಚ್ಚುವರಿ ಖರ್ಚಿಗಾಗಿ $20 ಮಿಲಿಯನ್ ಮೀಸಲಿಟ್ಟಿದ್ದರೆ, ಇನ್ನುಳಿದಂತೆ ದೂರದರ್ಶನಕ್ಕೆ ಸಂಬಂಧಪಟ್ಟಂತೆ ಉತ್ಪಾದನಾ ವೆಚ್ಚಕ್ಕಾಗಿ $10 ಮಿಲಿಯನ್ ಉಪಯೋಗಿಸುವುದಾಗಿ icc ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಘೋಷಿಸಿದೆ. ಭಾರತ cricket ತಂಡ ಈ ಟೂರ್ನಿಯಲ್ಲಿ ಫೆಬ್ರವರಿ 20ರಂದು ಬಾಂಗ್ಲಾದೇಶದ ವಿರುದ್ಧ, ಫೆಬ್ರವರಿ 23ರಂದು ನ್ಯೂಜಿಲೆಂಡ್ ವಿರುದ್ಧ ಹಾಗೂ ಮಾರ್ಚ್ 1ರಂದು ಆತಿಥೇಯ pakistana ದ ವಿರುದ್ಧ ಆಡಲಿದ್ದು, ಇನ್ನೂ ಕೂಡ icc ಸ್ಥಳ ನಿಗದಿ ಹಾಗೂ ಸ್ಥಳಗಳ ಪರಿಶೀಲನೆಯ ನಂತರ icc bcci ಜೊತೆ ಮಾತನಾಡುವುದಾಗಿ ಹೇಳಿದೆ. ಭಾರತ ತಂಡ ಈ ಟೂರ್ನಿಯನ್ನು ಆಡುವುದಕ್ಕೆ ಹೋದರೆ ಸೂಕ್ತವೇ ಅಥವಾ ಬಹಿಷ್ಕರಿಸಿದರೆ ಸೂಕ್ತವೇ ಎಂಬುದರ ಬಗ್ಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಗಳನ್ನು ದಯವಿಟ್ಟು ತಿಳಿಸಿ.